ವಾಂಖೆಡೆ ಕ್ರೀಡಾಂಗಣದಲ್ಲಿ ಮಂಗಳವಾರ ನಡೆದ ಪಂದ್ಯದಲ್ಲಿ ಆತಿಥೇಯ ಮುಂಬೈ ಇಂಡಿಯನ್ಸ್ ವಿರುದ್ಧ ಗುಜರಾತ್ ಟೈಟನ್ಸ್ ಮೂರು ವಿಕೆಟ್ಗಳ ರೋಚಕ ಜಯ ಸಾಧಿಸಿ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದೆ. ಮುಂಬೈ ಇಂಡಿಯನ್ಸ್ ನೀಡಿದ್ದ ಒಂದು ಹಂಡ್ರೆಡ್ ಐವತ್ತಾರು ರನ್ಗಳ ಗುರಿಯನ್ನು ಬೆನ್ನಟ್ಟುವಾಗ ಮಳೆ ಅಡಚಣೆ ಉಂಟಾಯಿತು. ಹಾಗಾಗಿ ಹತ್ತೊಂಬತ್ತು ಓವರ್ಗಳಿಗೆ ಪಂದ್ಯವನ್ನ ನಿಗದಿ ಮಾಡಿ ಗುರಿಯನ್ನ ಒಂದು ಹಂಡ್ರೆಡ್ ನಲವತ್ತೇಳಕ್ಕೆ ಕಡಿತ ಮಾಡಲಾಯಿತು. ಗುಜರಾತ್ ಟೈಟನ್ಸ್ ಏಳು ವಿಕೆಟ್ ಕಳೆದ ಸರಿಯಾಗಿ ಹತ್ತೊಂಬತ್ತು ಓವರ್ಗಳಲ್ಲಿ ಗುರಿ ತಲುಪಿತು. ಮುಂಬೈ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗಳ ನಷ್ಟಕ್ಕೆ ಒಂದು ಹಂಡ್ರೆಡ್ ಐವತ್ತೈದು ರನ್ ಗಳಿಸಿತು. ಮುಂಬೈ ಪರ will Jacks ಐವತ್ಮೂರು ಅರ್ಧಶತಕ ಗಳಿಸಿದರು. ಒಂದು ಹಂಡ್ರೆಡ್ ಐವತ್ತಾರು ರನ್ಗಳ ಗುರಿ ಬೆನ್ನಟ್ಟಿದ ಗುಜರಾತ್ ಕೆಟ್ಟ ಆರಂಭವನ್ನು ಪಡೆದುಕೊಂಡಿತು. ಎರಡನೇ ಓವರ್ನ ಎರಡನೇ ಎಸೆತದಲ್ಲಿ ಬೌಲ್ಟ್ ಆರಂಭಿಕ ಆಟಗಾರ ಸಾಯಿ ಸುದರ್ಶನ್ ಅವರನ್ನು ಔಟ್ ಮಾಡಿದರು. ಉತ್ತಮ ಫಾರ್ಮ್ನಲ್ಲಿದ್ದ ಸುದರ್ಶನ್ ಐದು ಎಸೆತಗಳಲ್ಲಿ ಕೇವಲ ಐದು ರನ್ ಗಳಿಸಲು ವಿಕೆಟ್ ಕೀಪರ್ ರಿಕಲ್ಟನ್ಗೆ ಕ್ಯಾಚ್ ನೀಡಿದರು. ಮೊದಲ ವಿಕೆಟ್ ಕಳೆದುಕೊಂಡ ಆಘಾತದಲ್ಲಿ ಬ್ಯಾಟಿಂಗ್ ಮಾಡಿದ ಪವರ್ ಪ್ಲೇನಲ್ಲಿ ಗುಜರಾತ್ ನಿಧಾನಗತಿ ಆಟವಾಡಿತು. ಮೊದಲ ಆರು ಓವರ್ಗಳಲ್ಲಿ ಜಿಟಿ ಒಂದು ವಿಕೆಟ್ ನಷ್ಟಕ್ಕೆ ಕೇವಲ ಇಪ್ಪತ್ತೊಂಬತ್ತು ರನ್ ಗಳಿಸಿತು. ಗಿಲ್ ಇಪ್ಪತ್ತೊಂದು ಎಸೆತಗಳಲ್ಲಿ ಹನ್ನೆರಡು ರನ್ ಗಳಿಸಿದರೆ ಬಟ್ಲರ್ ಹತ್ತು ಎಸೆತಗಳಲ್ಲಿ ಹತ್ತು ರನ್ ಗಳಿಸಿದ್ದರು. ಈ ಹಂತದಲ್ಲಿ ಮುಂಬೈ ಇಂಡಿಯನ್ಸ್ ಡೆಕ್ವರ್ತ್ ಲೂಯಿಸ್ ಪ್ರಕಾರ ಮುಂಬೈ ಮುನ್ನಡೆಯಲ್ಲಿತ್ತು. ಆದರೆ ಎಂಟನೇ ಓವರ್ನಲ್ಲಿ ಹಾರ್ದಿಕ್ ಪಾಂಡ್ಯ ಹದಿನೆಂಟು ರನ್ ಬಿಟ್ಟುಕೊಟ್ಟರು. ಅಲ್ಲಿಂದ ಪಂದ್ಯ ಗುಜರಾತ್ ಪರ ತಿರುಗಿತು. ಅಲ್ಲಿಂದ ಡಿಎಲ್ ನಿಯಮಕ್ಕೆ ಅನುಗುಣವಾಗಿ ಬ್ಯಾಟಿಂಗ್ ಮಾಡಿದ ಗಿಲ್, ಬಟ್ಲರ್ ಎರಡನೇ ವಿಕೆಟ್ಗೆ ಅರವತ್ಮೂರು ಎಸೆತಗಳಲ್ಲಿ ಎಪ್ಪತ್ತೆರಡು ರನ್ ಗಳಿಸಿದರು. ಬಟ್ಲರ್ ಇಪ್ಪತ್ತೇಳು ಎಸೆತಗಳಲ್ಲಿ ಮೂರು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಮೂವತ್ತು ರನ್ ಗಳಿಸಿದರು. ನಂತರ ಬಂದ ಶೆರ್ಫೇನ್ ರುದರ್ಫೋರ್ಡ್ ನಾಯಕ ಗಿಲ್ ಜೊತೆ ಸೇರಿ ಮೂರನೇ ವಿಕೆಟ್ಗೆ ಇಪ್ಪತ್ತು ಎಸೆತಗಳಲ್ಲಿ ಮೂವತ್ತೈದು ರನ್ ಸೇರಿಸಿದರು. ಹದಿನಾಲ್ಕನೇ ಓವರ್ನಲ್ಲಿ ಮಳೆ ಬಂದು ಪಂದ್ಯ ಸ್ಥಗಿತಗೊಂಡಿತ್ತು. ಆದರೆ ಮಳೆ ನಿಂತ ನಂತರ ಬೌಲಿಂಗ್ಗೆ ಬಂದ ಬುಮ್ರಾ ಗಿಲ್ ವಿಕೆಟ್ ಉರುಳಿಸಿದರು. ನಲವತ್ತಾರು ಎಸೆತಗಳಲ್ಲಿ ಮೂರು ಬೌಂಡರಿ, ಒಂದು ಸಿಕ್ಸರ್ ಸಹಿತ ನಲವತ್ಮೂರು ರನ್ ಗಳಿಸಿದರು. ನಂತರ ಹದಿನಾರನೇ ಓವರ್ನಲ್ಲಿ ಬೌಲ್ಟ್ ಸ್ಫೋಟಕ ಬ್ಯಾಟರ್ ರುದರ್ಫೋರ್ಡ್ ವಿಕೆಟ್ ಪಡೆಯುವ ಮೂಲಕ ಪಂದ್ಯದಲ್ಲಿ ಮುಂಬೈ ಕಮ್ ಬ್ಯಾಕ್ ಮಾಡುವಂತೆ ಮಾಡಿತು. ರುದರ್ಫೋರ್ಡ್ ಹದಿನೈದು ಎಸೆತಗಳಲ್ಲಿ ತಲಾ ಎರಡು ಬೌಂಡರಿ, ಸಿಕ್ಸರ್ಸ್ ಸಹಿತ ಇಪ್ಪತ್ತೆಂಟು ರನ್ ಗಳಿಸಿ ಬೌಲ್ಟ್ ಬೌಲಿಂಗ್ನಲ್ಲಿ ಎಲ್ಬಿ ಬಲೆಗೆ ಬಿದ್ದರು. ಈ ವಿಕೆಟ್ ಬೀಳುತ್ತಿದ್ದಂತೆ ಪಂದ್ಯ ಮುಂಬೈ ಕಡೆಗೆ ವಾಲಿತು. ಗುಜರಾತ್ ಟೈಟನ್ಸ್ಗೆ ಕೊನೆಯ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಮೂವತ್ತೆಂಟು ರನ್ಗಳ ಅಗತ್ಯವಿತ್ತು. ಹದಿನೇಳನೇ ಓವರ್ನಲ್ಲಿ ಮತ್ತೆ ಬೌಲಿಂಗ್ಗೆ ಬಂದ ಬುಮ್ರಾ ಕೇವಲ ಏಳು ರನ್ ನೀಡಿ ಶಾರುಖ್ ಖಾನ್ ವಿಕೆಟ್ ಪಡೆದರು. ಕೊನೆ ಮೂರು ಓವರ್ಗಳಲ್ಲಿ ಟೈಟನ್ಸ್ಗೆ ಮೂವತ್ತೊಂದು ರನ್ಗಳ ಅಗತ್ಯವಿತ್ತು. ಹದಿನೆಂಟನೇ ಓವರ್ನಲ್ಲಿ ಅಶ್ವಿನಿ ಕುಮಾರ್ ಅದ್ಭುತವಾಗಿ ಬೌಲಿಂಗ್ ಮಾಡಿ ಕೇವಲ ಏಳು ರನ್ ನೀಡಿ ರಶೀದ್ ಖಾನ್ ವಿಕೆಟ್ ಪಡೆದು ಜಿಟಿಗೆ ಶಾಕ್ ನೀಡಿದರು. ಒಟ್ಟಾರೆ ಮಳೆ ಬ್ರೇಕ್ ನಂತರ ಜಿಟಿ ಸತತ್ ನಾಲ್ಕು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡಿತ್ತು. ಹನ್ನೆರಡು ಎಸೆತಗಳಲ್ಲಿ ಗುಜರಾತ್ಗೆ ಇಪ್ಪತ್ನಾಲ್ಕು ರನ್ಗಳ ಅಗತ್ಯವಿತ್ತು. ಆ ಸಂದರ್ಭದಲ್ಲಿ ಮಳೆ ಪಂದ್ಯಕ್ಕೆ ಅಡ್ಡಿಪಡಿಸಿತು.
ಡೆಕ್ವರ್ತ್ ಲೂಯಿಸಿ ನಿಯಮದನ್ವಯ ಮುಂಬೈ ಐದು ರನ್ಗಳಿಂದ ಮುನ್ನಡೆ ಪಡೆದುಕೊಂಡಿತ್ತು. ಅದೃಷ್ಟವೆಂಬಂತೆ ಪಂದ್ಯ ಸ್ಥಗಿತಕ್ಕೆ ಕೇವಲ ಎರಡು ನಿಮಿಷವಿದ್ದಾಗ ಮಳೆ ನಿಂತಿದ್ದರಿಂದ ಪಂದ್ಯವನ್ನ ಪುನರಾರಂಭ ಮಾಡಲಾಯಿತು. ಆದರೆ ಗುರಿಯನ್ನ ಒಂದು ಓವರ್ ಕಡಿತಗೊಳಿಸಿ ಒಂದು ಹಂಡ್ರೆಡ್ ನಲವತ್ತೇಳಕ್ಕೆ ಇಳಿಸಲಾಯಿತು. ಅಂದರೆ ಆರು ಎಸೆತಗಳಲ್ಲಿ ಹದಿನೈದು ರನ್ ಗಳಿಸಬೇಕಿತ್ತು. ದೀಪಕ್ ಚಾಹಲ್ ಕೊನೆಯ ಓವರ್ ಬೌಲಿಂಗ್ ಮಾಡಲು ಬಂದರು. ಮೊದಲ ಎಸೆತದಲ್ಲಿ ರಾಹುಲ್ ತೆವಾಟಿಯಾ ಬೌಂಡರಿ ಬಾರಿಸಿ ಸಿಂಗಲ್ ನಂತರ ಸಿಂಗಲ್ ತೆಗೆದುಕೊಂಡರು. ಐದನೇ ಎಸೆತದಲ್ಲಿ ಕೇವಲ ಗೆಲುವಿಗೆ ಒಂದು ರನ್ ಅಗತ್ಯವಿದ್ದಾಗ ಕೊಯೆಟ್ಜಿ ಕ್ಯಾಚ್ ನೀಡಿ ಔಟ್ ಆದರು. ಕೊನೆಯ ಎಸೆತದಲ್ಲಿ ಗುಜರಾತ್ಗೆ ಒಂದು ರನ್ ಅಗತ್ಯವಿತ್ತು. ಅರ್ಷದ್ ಖಾನ್ ಸಿಂಗಲ್ ಕದಿಯುವುದರಲ್ಲಿ ಯಶಸ್ವಿಯಾಗಿ ಗುಜರಾತ್ಗೆ ಜಯ ತಂದುಕೊಟ್ಟರು.